ಹಾಯ್ ಎಲ್ಲರಿಗೂ, welcome back to my cooking channel. ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನಿವತ್ತು ಒಂದು ಕರೆಂಟ್ ಇಲ್ಲದಾಗ ನಾವು ಯಾವ ರೀತಿಯೆಲ್ಲ ಒಂದು ರೆಸಿಪಿ ಮಾಡ್ಬೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಸಿಂಪಲಾಗಿ ಇದಕ್ಕೆ ಸಾರಂತ ಹೇಳ್ಕೊಡ್ ಕೂಡ ಹೇಳ್ಬೋದು, Rasam ಅಂತ ಕೂಡ ಹೇಳ್ಬೋದು, ತೋವೆ ಕೂಡ ಅಂತ ಹೇಳ್ಬೋದು. ಸೊ ಮಾಡಲಿಕ್ಕೋಸ್ಕರ ಇಲ್ಲಿ ನಾನು ಪುಟ್ಟ ಸೌತೆಕಾಯಿ, ಒಂದು ಮೂರು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದರಿಂದ ಆರು ರೆಡ್ ಗ್ರೀನ್ ಚಿಲ್ಲಿ ಮತ್ತು ಈ ಟೊಮ್ಯಾಟೊ ಈರುಳ್ಳಿ ಇದನ್ನೆಲ್ಲವನ್ನು ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ತೊಗರಿಬೇಳೆ ಮತ್ತು ಇಲ್ಲಿ ಹೆಸರು ಕಾಳು ಮತ್ತು ಅರಶಿನ ಮತ್ತು ಉಪ್ಪು ಹಾಕಿ ನಾನು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ನಾನು ಜಜ್ಜಿ ಕೂಡ ಹಾಕ್ತಾ ಇದ್ದೇನೆ. ಸೊ ಕರೆಂಟ್ ಇಲ್ಲದಾಗ ನಾವು ಈ ರೀತಿಯೆಲ್ಲ ರೆಸಿಪಿ ಮಾಡ್ಬೋದಂತ ನಾನು ಒಂದು ಹೊಸ ಟ್ರೈ ಮಾಡ್ತಾ ಇದ್ದೇನೆ. ಸೊ ಕೊನೆಯದಾಗಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಇಲ್ಲಿ ನಾನು ಆಲೂಗಡ್ಡೆಯನ್ನು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ರುಚಿ ಮತ್ತು ಟೇಸ್ಟ್ ಕೂಡ ಒಳ್ಳೆಯದಾಗ್ತದೆ ಅಂತ ಸ್ವಲ್ಪ ನಾನು ಎಣ್ಣೆ ಹಾಕಿ ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕಿ ಈ ರೀತಿ ಒಂದು ಚಿಕ್ಕ ಬಾಣಲಲ್ಲಿ ಪೊಟ್ಯಾಟೊವನ್ನು ಫ್ರೈ ಮಾಡಿ ತಗೊಳ್ತೇನೆ, ಪಕ್ಕಕ್ಕೆ ತೆಗೆದಿಟ್ಕೊಳ್ತೇನೆ. ಹೀಗೆ ಕುಕ್ಕರಲ್ಲಿ ನಾನಿಲ್ಲಿ ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸಿದಂತಹ ಒಂದು ಸಾರು ಅಥವಾ ತೋವೆ ಅಂತ ಕೂಡ ನಾವು ಹೇಳ್ಬೋದಲ್ಲ. ಸೊ ಈ ರೆಡಿಯಾಗಿದೆ ಈಗ. ಸೊ ರೆಡಿಯಾದ ತಕ್ಷಣ ನಾವಿದಕ್ಕೆ ನಾವು ಫ್ರೈ ಮಾಡಿ ಇಟ್ಟಿದ್ದಂತಹ ಆಲೂಗಡ್ಡೆ ಇದೆಲ್ಲ ಅದನ್ನು ಕೂಡ ನಾವು ಆ್ಯಡ್ ಮಾಡಬೇಕು. ಹಾಗೆಯೇ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಪೌಡರ್, ಕೊತ್ತಂಬರಿ ಪೌಡರ್ ಮತ್ತು ಹಾಗೆಯೇ ಮೆಣಸಿನ ಹುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಚೆನ್ನಾಗಿ ಕುದಿ ಬರಲಿ. ಸೊ ತಕ್ಷಣಕ್ಕೆ ನಾವು ಈಗ ಒಂದು ವೇಳೆ ಕೆಲವೊಮ್ಮೆ ಕರೆಂಟ್ ಮಾರ್ನಿಂಗ್ ಹೋದರೆ ನೈಟ್ ತನಕ ಇರುವುದಿಲ್ಲ. ಸೊ ಆಗ ಎಲ್ಲ ನಾವು ಈ ರೀತಿ ಎಲ್ಲ ನಾವು Rasam ಅಥವಾ ಸಾಂಬಾರು ಅಥವಾ ತೋವೆ ಕೂಡ ಅಥವಾ ಸಾರು ಕೂಡ ಅಂತ ಹೇಳ್ಬೋದು. ಈ ರೀತಿ ಪ್ರಿಪೇರ್ ಮಾಡಿ ನಾವು ಊಟದ ಜೊತೆ ಅಂತೂ ಸವಿಬೋದು. ಸೊ ಇಲ್ಲಿ ಒಂದು ಸ್ಪೂನಷ್ಟು ನಾನು ಸಾಂಬಾರು ಹುಡಿ ಕೂಡ ಹಾಕಿದ್ದೇನೆ. ಹಾಗೆಯೇ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಂತೂ ತುಂಬ ಟೇಸ್ಟಿ ಆಗಿರ್ತದೆ. ಹಾಗೆ ಇದು ವೈಟ್ ರೈಸ್ ಜೊತೆ, ಬಾಯ್ಲ್ಡ್ ರೈಸ್ ಜೊತೆ, ಹಾಗೆ ರೊಟ್ಟಿ, ಚಪಾತಿ, ದೋಸೆ ಜೊತೆಗಂತೂ ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಮನೆಯಲ್ಲಿ ಕೆಲವೊಮ್ಮೆ ಕರೆಂಟ್ ಹೋದರೆ ನೀವು ಕೂಡ ಈ ರೀತಿಯಾದಂತಹ ರೆಸಿಪಿ ಟ್ರೈ ಮಾಡ್ತೀರಲ್ಲ. ಸೊ ಹಾಗೆ ಇದಕ್ಕೆ ಒಂದು ಚಿಕ್ಕದಾಗಿರುವಂಥ ಒಗ್ಗರಣೆ ಅಂದರೆ ಒಂದು ಸ್ಪೂನಷ್ಟು ಇಲ್ಲಿ ಸಾಸಿವೆ, ಎರಡು ಎಸಳು ಬೆಳ್ಳುಳ್ಳಿ, ಒಂದು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿ ಲೀವ್ಸ್, ಹಾಗೆ ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದೇನೆ. ಸೊ ಒಗ್ಗರಣೆ ಕೂಡ ಹಾಕಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.